ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ. ಮೊನ್ನೆ ಬಿಡದಿಲ್ಲಿ ನಡೆದಂಥ ಒಂದು 14 ವರ್ಷದ ಹೆಣ್ಣು ಮಗಳ ಹತ್ಯೆ, ಮೊದಲು ಅದು ರೇಪ್ ಅಂತ ರಿಪೋರ್ಟ್ ಆಯಿತು. ತದನಂತರ ಪೊಲೀಸ್ ತನಿಖೆಯಲ್ಲಿ ಅದು ಆಕ್ಸಿಡೆಂಟ್ ಅಂತ ಹೇಳ್ತು. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಹೋಗಿ, ಉಪಮುಖ್ಯಮಂತ್ರಿ ಹೋಗಿ 4 ಲಕ್ಷ ಚಿಲ್ಲರೆ ಚೆಕ್ಕನ್ನು ಹ್ಯಾಂಡ್ ಓವರ್ ಮಾಡಿದರು. ಈಗ ಅದು ರೇಪ್ ಅಲ್ಲ, ನಾನು ಆಕ್ಸಿಡೆಂಟ್ ಅಂತ ಹೇಳೋದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಅಂದರೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಆ ದುಡ್ಡನ್ನು ವಾಪಸ್ ತಗೊಳ್ತಾ ಇದೆ. ಏನು 4 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟಿದ್ದ ಹಣವನ್ನು ಸರ್ಕಾರ ವಾಪಸ್ ತಗೊಳ್ತಾ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರ, ಇದೇ ರಾಜ್ಯ ಸರ್ಕಾರ ಕೋಟಿ ಕೋಟಿ ಹಣ ತಮ್ಮ ಪರ್ಸನಲ್ ಕೇಸುಗಳನ್ನು ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಸುಪ್ರೀಂ ಕೋರ್ಟಲ್ಲಿ ಅವ್ರದೇ ಪಕ್ಷದ ಮಾಜಿ ರಾಜ್ಯಸಭಾ ಮೆಂಬರ್ ಅಥವಾ ಪ್ರೆಸೆಂಟ್ ರಾಜ್ಯಸಭಾ ಮೆಂಬರ್ ಆದ ಪ್ಲಸ್ ಅಡ್ವೊಕೇಟ್ ಆದಂಥ ಕಪಿಲ್ ಸಿಬಲ್ ಅವ್ರಿಗೆ ಕೊಟ್ಟಿರೋದು the file expose ಮಾಡಿದೆ. ನಾನಲ್ಲಿ ಹಾಕಿದ್ದೀನಿ. I think DK. Shivakumar ವಿರುದ್ಧ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್, ಸಿಬಿಐಗೆ ಕೊಟ್ಟ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಹಿಂಪಡೆದಂತ ಕಾಂಗ್ರೆಸ್ ಸರ್ಕಾರ, ಹಿಂದೆ ಬಿಜೆಪಿ ಸರ್ಕಾರ ಡಿ.ಕೆ. ಶಿವಕುಮಾರ್ ವಿರುದ್ಧ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಕೊಟ್ಟಿದ್ದು ಸಿಬಿಐಗೆ, ಈಗ ಅದನ್ನು ಹಿಂಪಡೆದ್ಕೊಂಡಿದೆ. ಅದನ್ನ ಯತ್ನಾಳ್ ಅವರು ಚಾಲೆಂಜ್ ಮಾಡಿದ್ದಾರೆ. ಸೊ ಸರ್ಕಾರದ ಕಡೆಯಿಂದ ಕಪಿಲ್ ಸಿಬಲ್ ಅವರನ್ನ ಸುಪ್ರೀಂ ಕೋರ್ಟಲ್ಲಿ ಎಂಗೇಜ್ ಮಾಡಿದ್ದಾರೆ. As per the reported by file, Kapil Sibal ಅವರು ಡಿ.ಕೆ. ಶಿವಕುಮಾರ್ ಕೇಸ್ಗೆ 2.8 ಕೋಟಿ ಚಾರ್ಜಸ್, ಪ್ರೊಫೆಷನಲ್ ಚಾರ್ಜಸ್ನ ಮಾಡಿದ್ದಾರೆ ಅಂತ ಫೈಲ್ ರಿಪೋರ್ಟ್ ಮಾಡಿದೆ ಅಲಾಂಗ್ ವಿತ್ the document. ಅದೇ ರೀತಿ ಮೂಡ ಹಗರಣಕ್ಕೂ 1.5 ಕೋಟಿ, 1.4 ಕ್ರೋರ್ಸ್ ಮೂಡ ಹಗರಣದಲ್ಲಿ I think Siddaramaiah ಅವರ ಕೇಸ್ಗೆ ಏನು ಸರ್ಕಾರದ ವತಿಯಿಂದ ಕಪಿಲ್ ಸಿಬಲ್ ಅವ್ರನ್ನ ಎಂಗೇಜ್ ಮಾಡಿ 1.4 ಕೋಟಿ ಕೊಟ್ಟಿದೆ ಅಂತ ಫೈಲ್ ದಾಖಲೆಗಳು ಹೇಳ್ತಾ ಇದೆ. ಸಾಮಾನ್ಯ ಜನರ ಮೇಲೆ ಏನಾದ್ರು ಎಫ್ಐಆರ್ ಮಾಡಿದ್ರೆ, ನಿಮ್ಮಂಥವ್ರ ಮೇಲೆ ಎಫ್ಐಆರ್ ಮಾಡಿದ್ರೆ, ನಿಮ್ಗೆ ಗೊತ್ತಿರ್ಬೋದು, ಭಾರತದಲ್ಲಿ ಆಲ್ಮೋಸ್ಟ್ 5 ಕೋಟಿ ಕೇಸಸ್ ಪೆಂಡಿಂಗ್ ಇದೆ ಸಾಮಾನ್ಯ ಜನರದ್ದು. ನೋಡಿ, ಇವ್ರುಗಳ ಮೇಲೆ ಆಯ್ತು ಅಂತಂದ್ರೆ ನೋಡಿ, ಸರ್ಕಾರದ ಹಣವನ್ನ ಕೋಟಿ ಕೋಟಿ ಒಬ್ಬ ಅಡ್ವೊಕೇಟ್ ಕೊಟ್ಟು 2.8 ಕೋಟಿ ಏನೋ ಅಡ್ವೊಕೇಟ್ ಫೀಸನ್ನು ಕೊಟ್ಟು ಡಿ.ಕೆ. ಶಿವಕುಮಾರ್ ಕೇಸನ್ನ ಸರ್ಕಾರದ ಪರವಾಗಿ ನಾವು ಮಾಡೋದು ಕರೆಕ್ಟು ಅಂತೇಳಿ ಮಾಡ್ಕೊಂಡ್ ಬಂದಿದ್ದಾರೆ. ಮೂಡ ಹಗರಣಕ್ಕೆ 1.4 ಕೋಟಿ. ಈ ರೀತಿ ಮೂಡ ಹಗರಣಕ್ಕೆ ಡಿ.ಕೆ. ಶಿವಕುಮಾರ್ ಕೇಸುಗಳಿಗೆ ದೊಡ್ಡ ದೊಡ್ಡ ಅಡ್ವೊಕೇಟ್ಗಳನ್ನ ಎಂಗೇಜ್ ಮಾಡಿ ಕೋಟಿ ಕೋಟಿ ಕೊಡ್ತಾ ಇದ್ದಾರೆ ಸರ್ಕಾರ. ಎಲ್ಲ ನಮ್ಮ ನಿಮ್ಮ ದುಡ್ಡೇ, ಬರೇನಿಲ್ಲ. ಪ್ರಶ್ನೆ ಏನಪ್ಪ ಅಂತ, ಅಕಸ್ಮಾತ್ ನಿಮ್ಮ ಮೇಲೆ ಕೇಸುಗಳಾಯ್ತು ಅಂತಂದ್ರೆ, ಅಥವಾ ಇರುವ 5 ಕೋಟಿ ಕೇಸಲ್ಲಿ ಸಾಮಾನ್ಯ ಜನರು 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ, 10 ವರ್ಷ, ಎಷ್ಟೋ ಜನರ ಕೇಸುಗಳು ತೀರ್ಮಾನ ಆಗಿ ಬರೋಷ್ಟೊತ್ತಿಗೆ ಅವ್ರದ್ದು ಒಟ್ಟಿನಲ್ಲಿ ಚಪ್ಪಲಿ ಸತ್ತೋಗಿರ್ತದೆ ಅಥವಾ ಅವರೇ ಸತ್ತೋಗಿರ್ತಾರೆ. ಯಾಕೆ ಅಂತಂದ್ರೆ ಸಾಮಾನ್ಯ ಜನರಿಗೆ ಈ ರೀತಿ ಕೋಟಿ ಕೋಟಿ ಕೊಟ್ಟು ಫೀಸ್ ಕೊಟ್ಟು ಸುಪ್ರೀಂ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಸೀನಿಯರ್ ಕೌನ್ಸಿಲ್ಗಳನ್ನ ಅಥವಾ ಸೀನಿಯರ್ ಅಡ್ವೊಕೇಟ್ಗಳಿಗೆ ಅಷ್ಟು ಮಟ್ಟದ ಫೀಸ್ ಕೊಡೋಕ್ಕೆ ಕೆಪಾಸಿಟಿ ಇರಲ್ಲ. ಹಂಗಾಗಿ ಜೀವನ ಪರ್ಯಂತ ಕೋರ್ಟ್ಗೆ ಅಲ್ದು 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 ಅವ್ರ ಜೀವನವೇ ಮುಗಿದೋಗುತ್ತೆ. ಬಟ್ ದೊಡ್ಡವ್ರ ಕತೆ ಹಂಗಲ್ಲ. ಅಥವಾ ಈ ಕಾಂಗ್ರೆಸ್ ಸರ್ಕಾರ ಅಡ್ವೊಕೇಟ್ ಫೀಸನ್ನ 2.5, 2 ಕೋಟಿ 80 ಲಕ್ಷ ಕೊಡ್ತಾರೆ ಅಂತಂದ್ರೆ ಯಾರಪ್ಪನ ಮನೆ ದುಡ್ಡು? ಅದೇ ನೋಡಿ, ಆ ಬಿಡದಿ ಹೆಣ್ಣು ಮಗಳ ಏನ್ ಹತ್ಯೆಗೆ ಸಂಬಂಧಪಟ್ಟಂಗೆ ಕೊಟ್ಟಂತ 4 ಲಕ್ಷ ಹಣವನ್ನ ಅತ್ಯಾಚಾರ ಆಗಿಲ್ಲ ಅಂತ ವಾಪಸ್ ತಗೊಳ್ಳೋಂಥ ಇದೇ ಕಾಂಗ್ರೆಸ್ ಸರ್ಕಾರದ ಆಡಳಿತ ತಮ್ಮ ಕೇಸುಗಳಿಗೆ ಕೋಟಿ ಕೋಟಿ, ಸಿದ್ದರಾಮಯ್ಯನವರ ಮೂಡ ಕೇಸ್ಗೆ 1 ಕೋಟಿ 40 ಲಕ್ಷ ಅಂತೆ. ಯಾರ ಮನೆ ದುಡ್ಡು? ಡಿ ಕೆ ಶಿವಕುಮಾರ CBI ಕೇಸ್ಗೆ 2 ಕೋಟಿ 80 ಲಕ್ಷ ವಿತ್ ದಾಖಲೆ ಸಮೇತ ಹಾಕಿದ್ದಾರೆ. ಸಾಮಾನ್ಯ ಜನರ ಮೇಲೆ ಕೇಸ್ ಆದ್ರೆ ಅಲ್ದು ಅಲ್ದು ಚಪ್ಪಲಿ ಸೌದೋಗುತ್ತೆ ವರ್ಷಾನ್ಗಟ್ಲೆ, ಅಥವಾ ಅವರೇ ಸತ್ತೋಗಿರ್ತಾರೆ. ನೋಡಿ, ಇಂಥ ಶ್ರೀಮಂತರುಗಳಿಗೆ, ಇಂಥ ದುರಾಡಳಿತ ಮಾಡುವಂಥ ವ್ಯಕ್ತಿಗಳಿಗೆ 2028ಕ್ಕೆ ಖಂಡಿತವಾಗಿ 6 ಕೋಟಿ ಕನ್ನಡಿಗರು ದಾರಿ ತೋರಿಸ್ಬೇಕು. ಒಂದು ಹಗರಣಗಳಲ್ಲಿ ಸಿಕ್ಕಾಕೊಳ್ತಾರೆ. ಆ ಸಿಕ್ಕಾಕೊಂಡ ಹಗರಣಗಳನ್ನ ಇವರೇ ಡಿಫೆಂಡ್ ಮಾಡ್ಕೊಳಕ್ಕೆ ಕೋರ್ಟ್ಗಳಲ್ಲಿ ಹೋಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅದಕ್ಕೆ ಉತ್ತರಗಳನ್ನ ಹುಡ್ಕೊಂತಾರೆ. ಸಾಮಾನ್ಯ ಜನ, ಟ್ಯಾಕ್ಸ್ ಪೇಯರ್ಸು, ವೋಟರ್ಸು ಇದನ್ನೆಲ್ಲ ಎಲ್ಲಿ ಮಾಡಕ್ ಸಾಧ್ಯ? ಇಂಥ ಶ್ರೀಮಂತ MLAಗಳು, ಸರ್ಕಾರ, ಇಂಥ ಶ್ರೀಮಂತ ಮಿನಿಸ್ಟ್ರುಗಳು, CMಗಳಿಗೆ 2028ಕ್ಕೆ ನೀವೆಲ್ಲ ಸೇರಿ ಮನೆ ಕಳಿಸ್ಬೇಕು ಅಂತ ಹೇಳುತ್ತಾ, ಒಂದು ಆಲ್ಟರ್ನೇಟಿವ್ ಬೇಕಾಗಿದೆ ಕರ್ನಾಟಕದಲ್ಲಿ, ಅದಾಗಬೇಕು. ಸೋನಿಯಾ ಗಾಂಧಿ ಅವರ ಯಂಗ್ ಇಂಡಿಯಾ ಟ್ರಸ್ಟ್ಗೆ 2.5 ಕೋಟಿ ಕೊಡ್ತಾರೆ ಇವ್ರು ಯಾರು, ಡಿ ಕೆ ಶಿವಕುಮಾರ್. ಅವ್ರ ಕೇಸ್ಗೆ 2 ಕೋಟಿ 80 ಲಕ್ಷ ಫೀಸ್ ಕೊಡ್ತಾರೆ. ಈ ಮಟ್ಟಕ್ಕೆ ಕೋಟಿ ಕೋಟಿ ಲೆವೆಲಲ್ಲಿ ಯಾರ್ದು ಯಾರು ಅದೇ ಹೇಳ್ತಾರಲ್ಲ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂದಂಗೆ ನಿಮ್ಮ ದುಡ್ಡು, 4 ಲಕ್ಷ ಕೋಟಿ ಬಡ್ಜೆಟ್ ಕರ್ನಾಟಕದ ಒಂದು ವರ್ಷದ್ದು ನಿಮ್ಮ ದುಡ್ಡು ಸ್ವಾಹ. ಏನು ಈ ವಿಚಾರವನ್ನು ತಿಳಿಸಿ ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you.